ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಯಾಕಪ್ಪ ವಿಡಿಯೋದಲ್ಲಿ ವಿಂಡೋ ತೋರಿಸ್ತಾ ಇದ್ದೀನಿ ಅಂದರೆ, ಹಾಗೆ ನೋಡಿ ಏನಕ್ಕೆ ಅಂತೇಳಿ ಗೊತ್ತಾಗುತ್ತೆ. ಆದಷ್ಟು ಕ್ಯಾಪ್ಚರ್ ಮಾಡೋಣ ಅಂತೇಳಿ ವಿಂಡೋದಿಂದ ನಾನು ಕ್ಯಾಪ್ಚರ್ನ ಮಾಡ್ತಾಯಿದ್ದೀನಿ. ಏನಂದರೆ ಹಬ್ಬ ಆದ ನೆಕ್ಸ್ಟ್ ಡೇ ಇದು ರಂಗೋಲಿ ಸ್ಪರ್ಧೆನ ಇಟ್ಟಿದ್ದರು. ಆವಾಗ ಒಂದು ಬೆಳಿಗ್ಗೆ ಒಂದು 10 ಓ ಕ್ಲಾಕಿಗೆ ರಂಗೋಲಿ ಸ್ಪರ್ಧೆ ಇಟ್ಟಿದ್ದಿದ್ದು. ನಮಗೆಲ್ಲ ಅಷ್ಟೊತ್ತಲ್ಲಿ ಹೋಗೋದಕ್ಕಾಗಲ್ಲ ರಂಗೋಲಿ ಎಲ್ಲ ಹಾಕೋದಕ್ಕೆ, ಏಕೆಂದರೆ ಮೋಹನ್ ಮಾಮ ಎಲ್ಲ ಹೋಗೋದೇ ಆಫೀಸಿಗೆ ಆ ಟೈಮಲ್ಲಿ 9:45 ಆ ಥರ. ಆಮೇಲೆ ಅವ್ರು ಹೋದ್ಮೇಲೆ ನಮ್ಮದು ತಿಂಡಿ ಗಿಂಡಿ ಎಲ್ಲ ಸ್ಟಾರ್ಟ್ ಆಗೋದು 9:45 ಮೇಲೆ. ಅಂದರೆ ಒಂದೊಂದು ದಿನ ಬೇಗ ತಿಂಡಿ ಆಗುತ್ತೆ, ಒಂದೊಂದು ದಿನ ಲೇಟಾಗಿ ಆಗುತ್ತೆ ಆ ಥರ. ಆಮೇಲೆ ಮೆಸೇಜೆಲ್ಲ ಮಾಡಿದರು ಒಂದು 10 ಓ ಕ್ಲಾಕಿಗೆಲ್ಲ ರಂಗೋಲಿ ಸ್ಪರ್ಧೆ ಎಲ್ಲ ನಡೆಯುತ್ತೆ, ಯಾರೆಲ್ಲ ರಂಗೋಲಿ ಎಲ್ಲ ಹಾಕ್ತೀರ ಅವರೆಲ್ಲ ಬರ್ಬೋದು ರಂಗೋಲಿ ಹಾಕೋದಕ್ಕೆ ಅಂತೇಳಿ. ನನಗೆ ಅಷ್ಟೊತ್ತಿಗೆಲ್ಲ ಹೋಗೋದಕ್ಕಾಗಲ್ಲ. ಒಂದು ಮಧ್ಯಾಹ್ನ 2:30 3 ಗಂಟೆ ಮೇಲೆ ಅಂದರೆ ಅದು ಓಕೆ. ಬೆಳಗ್ಗೆ ಟೈಮ್ ಅಂದರೆ ಸ್ವಲ್ಪ ಕಷ್ಟವೇ. ಆದರೂ ಕೂಡ ತುಂಬ ಜನ ಹೋಗಿ ರಂಗೋಲಿ ಎಲ್ಲ ಹಾಕಿದ್ದಾರೆ. ಅದರದ್ದು ವೀಡಿಯೋ ಕ್ಲಿಪ್ಪಿಂಗ್ ಇಲ್ಲಿದೆ, ಅಂದರೆ ವಾಟ್ಸಪ್ಪಲ್ಲೆಲ್ಲ ಹಾಕಿದ್ದಾರೆ ನೋಡಿ, ಅದನ್ನು ನಾನಿಲ್ಲಿ ಶೇರ್ ಮಾಡ್ತೀನಿ, ನೀವು ನೋಡ್ಬೋದು. ಓಕೆ, ನೋಡಿದ್ರಲ್ಲ ರಂಗೋಲಿ ಸ್ಪರ್ಧೆ, ಅದು ವಾಟ್ಸಪ್ ಗ್ರೂಪಲ್ಲಿ ಹಾಕಿರೋದ್ರಿಂದ ಅದನ್ನೆಲ್ಲ ನಾನು ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಹಾಕಿದ್ದಾರೆ. ಹಾಗೆ ಗಣೇಶನ ಕೂರಿಸಿದ್ದು ನಮ್ಮ ಬೀದಿ ಇದೆಯಲ್ಲ, ಅದು ಹಿಂದಿನ ಬೀದಿ. ಅಂದರೆ ನಮ್ಮ ವಿಂಡೋಯಿಂದ ಅಷ್ಟೊಂದೇನು ಕಾಣಿಸಲ್ಲ, ರಂಗೋಲಿ ಹಾಕೋದು ಮಾತ್ರ ಕಾಣಿಸೋದು. ಆ ಬೀದಿಯಲ್ಲೇ ಗಣೇಶನ ಕೂರಿಸಿರೋದ್ರಿಂದ ನಾನು ಹಾಗೆ ವಿಂಡೋ ಎಲ್ಲ ಓಪನ್ ಮಾಡಿದ್ನಲ್ಲ, ಸ್ವಲ್ಪ ಇದೇನು ರಂಗೋಲಿ ಎಲ್ಲ ಇಲ್ಲೆಲ್ಲ ಹಾಕ್ತಿದ್ದಾರಲ್ಲ ಅಂತ, ಮತ್ತು ಅದನ್ನು ಆದಷ್ಟು ನೋಡೋಣ, ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂಥೇಳಿ ನಾನು ಅಲ್ಲಿಂದನೇ ಆದಷ್ಟು ಕ್ಲಿಪ್ಪಿಂಗ್ನ ತೊಗೊಂಡಿರುವಂಥದ್ದು. ಓಕೆ, ಹಾಗೆ ಬೆಕ್ಕಿಗೆ ಸ್ವಲ್ಪ ಫುಡ್ಡೆಲ್ಲ ಹಾಕಿದ್ದೆ, ಅದು ತಿನ್ನಲಿ ಅಂಥೇಳಿ.
ಓಕೆ, ಹಾಗೆ ಇದು ಮತ್ತೆ ಸಂಜೆ ಹೋಗ್ತಾ ಇರುವಂಥದ್ದು ಪೂಜೆಗೆ. ಅಂದರೆ ಅವತ್ತು ಯೆಲ್ಲೋ ಕಲರ್ ಸ್ಯಾರಿ ಹೇಳಿದರು. ನನ್ನ ಹತ್ರ ಯೆಲ್ಲೋ ಕಲರ್ ಸ್ಯಾರಿನೂ ಇರಲಿಲ್ಲ, ನಾನು ಸ್ಯಾರಿ ಇದ್ದಿದ್ದರೂ ಕೂಡ ಹಾಕ್ಕೊಂಡು ಹೋಗ್ತಿರ್ಲಿಲ್ಲ ಬಿಡಿ. ಅದಕ್ಕೆ ನಾನು ಯೆಲ್ಲೋ ಕಲರ್ ಟಾಪ್ ಹಾಕ್ಕೊಂಡು ಇದು ಒಂದು ಜಾಕೆಟ್ ಇತ್ತು, ಇದನ್ನು ಹಾಕ್ಕೊಂಡಿದ್ದೆ. ಯಾಕೆಂದರೆ ಸಂಜೆ ಆಗಿರೋದ್ರಿಂದ ಸ್ವಲ್ಪ ಚಳಿಯೆಲ್ಲ ಇರುತ್ತೆ ಅಂತೇಳಿ ಜಾಕೆಟೆಲ್ಲ ಹಾಕ್ಕೊಂಡು ಹೋಗಿದ್ದೆ. ಹಾಗೆ ನೋಡಿ ನಮ್ಮ ಗುಮ್ಮಿ ಇನ್ನೊಂದು ಮರಿಯೆಲ್ಲ ಇತ್ತಲ್ಲ, ಅದು ನೋಡಿ ಇಲ್ಲಿ ತನಕ ಬಂದಿದೆ. ಇದು ಹೇಗೆ ಅಂದರೆ ನಾನು ಹಿಂದೆ ಎಲ್ಲ ಬರುತ್ತಲ್ಲ, ಆವಾಗ ಗುಮ್ಮು ಗುಮ್ಮು ಅಂತೇಳಿ ಕರೆದ್ರೆ ರಿಯಾಕ್ಷನ್ ಮಾಡುತ್ತೆ, ಅಂದರೆ ಕಿರ್ಚ್ಕೊಳ್ಳುತ್ತೆ, ಆ ಥರ ಎಲ್ಲ ಮಾಡ್ತಾ ಇರುತ್ತೆ. ಅಲ್ಲಿ ತನಕ ಬಂದಿದೆ ಅದು, ಅಂದರೆ ಚಿಟ್ಟೆ ಹುಳ ಅದು ಇದೆಲ್ಲ ಹಿಡಿಯೋದಕ್ಕೆ ಅಂತೇಳಿ ಬಂದಿರುವಂಥದ್ದು. ಅದರದ್ದು ಹಾಗೆ ಒಂದು ಸಣ್ಣದೊಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತೇಳಿ ತಗೊಳ್ತಾ ಇದ್ದೀನಿ ಅಷ್ಟೇ. ಓಕೆ, ಹಾಗೆ ಇಲ್ಲಿ ಬಂದೆ, ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಏನಂದರೆ ಮತ್ತೆ ಗೇಮೆಲ್ಲ ಆಡ್ಸೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಓಕೆ, ಹಾಗೆ ಈ ಗೇಮ್ ಹೇಗೆ ಅಂದರೆ ಒಂದು ಕ್ಯಾಂಡಲ್ ಕೊಟ್ಟಿರ್ತಾರೆ, ಹಾಗೆ ಒಂದು ಮ್ಯಾಚ್ ಬಾಕ್ಸು, ಅದ್ರ ಜೊತೆಗೆ ಒಂದು 10 ಬಳೆ ಕೊಟ್ಟಿರ್ತಾರೆ. ಹೇಗೆ ಅಂದರೆ ಮ್ಯಾಚ್ ಬಾಕ್ಸಲ್ಲಿ ಅದರಲ್ಲೂ 5 ಸ್ಟಿಕ್ ಕೊಟ್ಟಿರ್ತಾರೆ, 5 ಕಡ್ಡಿ ಅಷ್ಟೇ. ಒಂದು ಕಡ್ಡಿಯಿಂದ ಮ್ಯಾಚ್ ಬಾಕ್ಸಿಂದ ಬೆಂಕಿ ಹಚ್ಚಬೇಕು ಕ್ಯಾಂಡಲ್ಗೆ. ಕ್ಯಾಂಡಲ್ ಹಚ್ಚಿದ ಮೇಲೆ ಅಲ್ಲಿಗೆ ಒಂದು ಬ್ಯಾಂಗಲ್ನ ಕ್ಯಾಂಡಲ್ ಒಳಗಡೆಯಿಂದ ಒಂದು ಬ್ಯಾಂಗಲ್ ಹಾಕಬೇಕು, ಮತ್ತು ಹುಫ್ ಅಂತ ಮಾಡಬೇಕು, ಮತ್ತು ಇನ್ನೊಂದು ಬ್ಯಾಂಗಲ್ ಹಚ್ಚಬೇಕು, ಮತ್ತೆ ಹುಫ್ ಮಾಡಬೇಕು, ಮತ್ತೆ ಬ್ಯಾಂಗಲ್ ಹಾಕಬೇಕು, ಮತ್ತೆ ಹುಫ್ ಮಾಡಿ ಮತ್ತೆ ಹಚ್ಚಿ ಮತ್ತೆ ಬ್ಯಾಂಗಲ್ ಹಾಕಬೇಕು. ಈ ಥರ ಅದು ಒಂದು ಟಾಸ್ಕ್ ಇದ್ದಿದ್ದು. ಅದು ಏನಾಗ್ತಿತ್ತು ಅಂದರೆ ಒಂದೊಂದು ಸರಿ ಕ್ಯಾಂಡಲ್ನ ಹುಫ್ ಮಾಡೋಕ್ಕೋಗಿ ಮ್ಯಾಚ್ದು ಕಡ್ಡಿ ಅಂದರೆ ಬೆಂಕಿ ಕಡ್ಡಿ ಏನಿದೆ ಅದನ್ನು ಹುಫ್ ಮಾಡಿಬಿಡ್ತಾಯಿದ್ರು ಒಬ್ಬೊಬ್ಬರು. ಅಂದರೆ ಕನ್ಫ್ಯೂಸ್ ಆಗಿಬಿಡುತ್ತೆ, ಯಾಕೆಂದರೆ ಪಕ್ಕ ಪಕ್ಕನೇ ಇಟ್ಕೊಂಡಿರ್ತಾರೆ ನೋಡಿ, ಅದಕ್ಕೆ ಅದು ಕನ್ಫ್ಯೂಸ್ ಆಗಿಬಿಡುತ್ತೆ. ಅದೇನಿದ್ರು 5 ಕಡ್ಡಿ ಅಷ್ಟೇ ಕೊಟ್ಟಿರ್ತಾರೆ. 5 ಕಡ್ಡಿ ಹೋಯ್ತು ಅಂದರೆ ಅಷ್ಟೇ, ಗೇಮಿಂದ ಹೊರಗಡೆ ಬರಬೇಕು. ಆ ಥರ ಒಬ್ಬೊಬ್ಬರು ನೀಟಾಗಿ ಮಾಡ್ತಾಯಿದ್ರು, ಒಬ್ಬೊಬ್ಬರು ಬಂದ್ಬಿಡ್ತಾಯಿದ್ರು. ಆ ಥರ ಅಂದರೆ ಈ ಥರ ಮ್ಯಾಚ್ ಬಾಕ್ಸನ್ನು ಕ್ಯಾಂಡಲ್ನ ಉಫ್ ಮಾಡೋಕ್ಕೋಗಿ ಬೆಂಕಿ ಕಡ್ಡಿನೂ ಕೂಡ ಉಫ್ ಮಾಡಿಬಿಡ್ತಿದ್ರು. ಆವಾಗ ಒಂದು ಕಡ್ಡಿ ಹೋಯ್ತು ಅಂದರೆ 4 ಕಡ್ಡಿ ಉಳ್ಕೊತಿತ್ತು. ಆ ಥರ ಮಾಡಿ 10 ಬ್ಯಾಂಗಲ್ನ ಹಾಕಬೇಕಿತ್ತು. ಆ ಥರ ಹಾಕಿದವ್ರಿಗೆ ವಿನ್ನರ್ ಅಂತ ಆಗ್ತಾಯಿತ್ತು ಆ ಥರ. ಓಕೆ, ಅದಾದಮೇಲೆ ನೆಕ್ಸ್ಟ್ ಡೇ ಇದು. ಮತ್ತು ನಾನು ನೆಕ್ಸ್ಟ್ ಡೇ ಯಾವುದೇ ಬೆಳಗ್ಗೆಯಿಂದ ಯಾವುದೇ ವೀಡಿಯೋನೂ ಮಾಡಿರಲಿಲ್ಲ. ಅದಾದಮೇಲೆ ನೆಕ್ಸ್ಟ್ ಡೇ ಇದು ಬಂದು ಹಾಗೆ ಮಳೆ ಏನು ಬಂದಿರಲಿಲ್ಲ ಆ ಟೈಮಲ್ಲಿ. ಆದ್ದರಿಂದ ಆಂಟಿ ಮನೆ ಹತ್ರ ಹೋಗ್ಬಿಟ್ಟು ಗಿಡಗಳಿಗೆ ನೀರು ಹಾಕೋಣ ಅಂತೇಳಿ ಹಾಕೋದಕ್ಕೆ ಅಂತೇಳಿ ಹೋಗ್ತಾಯಿದ್ವಿ. ಹಾಗೆ ಗಿಡಗಳಿಗೆಲ್ಲ ನೀರೆಲ್ಲ ಹಾಕ್ಬಿಟ್ಟು ಹಾಗೆ ಪೂಜೆಗೆ ಹೋಗೋಣ ಅಂತೇಳಿ. ಆವಾಗ ಕೌಶಿನೂ ಬಂದಿದ್ನಲ್ಲ, ಅದಕ್ಕೆ ಅವನು ನಾನೇ ನೀರು ಹಾಕ್ತೀನಮ್ಮ ಅಂತೇಳಿ ಹಾಕ್ತಿದ್ದಾನೆ. ನಾನು ಯಾವಾಗಲೂ ಹೋಗಿ ಹಾಕುವಂಥದ್ದು, ಅಂದರೆ ಮಳೆ ಇಲ್ಲ ಅಂದರೆ ಮಾತ್ರ ಹಾಕುವಂಥದ್ದು, ಮಳೆಯಲ್ಲೇ ಇದ್ದರೆ ಏನೂ ಹಾಕ್ತಾ ಇರಲಿಲ್ಲ. ಅದಕ್ಕೆ ನಾನು ನೀರು ಹಾಕ್ತೀನಿ ಅಂತೇಳಿ ಹಾಕ್ತಾಯಿದ್ದ. ಹಾಗೆ ಫ್ಲವರೆಲ್ಲ ಇತ್ತು, ನಾನೇನು ಕಿತ್ಕೊಂಡಿಲ್ಲ. ಹೋಗಿ ಕಿತ್ಕೊಂಡಿದ್ರೆ ಆಗ್ತಾಯಿತ್ತು ಬೆಳಿಗ್ಗೆ ಹೋಗಿ. ನಮ್ಮ ಮನೇಲೇ ಮಾಮ ಯಾವಾಗಲೂ ಹೂವು ತಂದಿರುತ್ತಲ್ಲ, ಅದೇ ತುಂಬ ಇರುತ್ತೆ. ಅದಕ್ಕೆ ನಾನು ಅಲ್ಲಿ ಹೋಗೇನು ಕಿತ್ಕೊಳ್ಳೋದಕ್ಕೆಲ್ಲ ಹೋಗಲ್ಲ. ಹಾಗೆ ಒಂದೊಂದು ಹೂವನ್ನು ಕೂಡ ತುಂಬ ಚೆನ್ನಾಗಿದೆ. ಎಷ್ಟು ಒಂದು ಹೂವು ಇಟ್ಟರೆ ಸಾಕು, ಫೋಟೋ ತುಂಬ ಅದೇ ಕೂರುತ್ತೆ, ಅಷ್ಟು ದೊಡ್ಡ ದೊಡ್ಡ ದಾಸವಾಳದ ಹೂವುಗಳು. ಹಾಗೆ ಅಲ್ಲೆಲ್ಲ ನೀರೆಲ್ಲ ಹಾಕ್ಬಿಟ್ಟು ಈ ಕಡೆ ನಿಮಗೆ ಸ್ಟ್ರೈಟ್ ಕಾಣಿಸ್ತಿದೆಯಲ್ಲ, ಅಲ್ಲೂ ಒಂದು ಗಣೇಶನ ಕೂರಿಸಿದ್ದಾರೆ. ಇದು ಬಂದು ಸ್ಟ್ರೈಟು. ಮತ್ತು ರೈಟ್ ಸೈಡಿಗೆ ಹೋದರೆ ಅಲ್ಲೂ ಕೂಡ ಒಂದು ಗಣೇಶನ ಕೂರಿಸಿದ್ದಾರೆ. ಹಾಗೆ ಇಲ್ಲೆಲ್ಲ ನೀರೆಲ್ಲ ಹಾಕ್ಬಿಟ್ಟು, ಹಾಗೆ ಇಲ್ಲಿ ಪಾರಿಜಾತದ್ದು ಗಿಡ ಎಲ್ಲ ಇತ್ತು, ಮತ್ತು ಅದರದ್ದು ಹೂವು ಎಲ್ಲ ತುಂಬ ಬಿಡ್ತಾಯಿತ್ತು. ನಾವು ಹೋಗಿದ್ದಿನ ಅಷ್ಟೊಂದೇನು ಬಿಟ್ಟಿರಲಿಲ್ಲ, ಅದಕ್ಕೆ ಏನಾದರೂ ಇವಾಗ ಖಾಲಿಯಾಗಿರಬೇಕು ಅಂತ ಅವನಿಗೆ ಹೇಳ್ಕೊಂಡು, ಹಾಗೆ ಪಾರಿಜಾತದ ಹೂವದು ಅವನಿಗೆ ಸ್ಟೋರಿ ಹೇಳ್ತಾ ಇದ್ದೆ. ಅದಕ್ಕೆ ಕೌಶಿ ಅದಕ್ಕೂ ಕೂಡ ಸ್ಟೋರಿ ಇದೆಯಾ, ಕತೆ ಇದೆಯಾ ಅಂತ ಕೇಳ್ತಾ ಇದ್ದ. ಹೌದು, ಕೃಷ್ಣ ದೇವಲೋಕಕ್ಕೆ ಹೋಗಿದ್ನಂತೆ. ಆವಾಗ ಸತ್ಯಭಾಮ ಅಲ್ಲಿಂದ ಪಾರಿಜಾತ ಹೂವು ತಗೊಬರಬೇಕು ಗಿಡನ ಅಂತೇಳಿ ಕೃಷ್ಣನಿಗೆ ಹೇಳಿದ್ಲಂತೆ. ಆವಾಗ ಕೃಷ್ಣ ಸತ್ಯಭಾಮಗೋಸ್ಕರ ದೇವಲೋಕದಿಂದ ಆ ಪಾರಿಜಾತ ಹೂವನ್ನ ತಂದಿದ್ನಂತೆ. ಅದನ್ನು ಅಂದರೆ ಆ ವಿಷಯ ರುಕ್ಮಿಣಿಗೆ ಗೊತ್ತಾಗಿ ರುಕ್ಮಿಣಿ ಕೋಪ ಮಾಡ್ಕೊಂಡಿದ್ಲಂತೆ ಅಂತೆಲ್ಲ ಹೇಳ್ತಾ ಇದ್ದೆ. ಓ, ಈ ಥರ ಎಲ್ಲ ಸ್ಟೋರಿಗಳುಂಟಾ ಅಂತೆಲ್ಲ ಹೇಳ್ತಾ ಇದ್ದ. ನನಗೆ ಫುಲ್ಲು ಡೀಟೇಲಾಗಿ ಗೊತ್ತಿಲ್ಲ, ಇಷ್ಟು ಮಾತ್ರ ನನಗೆ ಗೊತ್ತಿತ್ತು. ಅದಕ್ಕೆ ಅವನಿಗೆ ಅಷ್ಟು ಸ್ಟೋರಿನ ಹೇಳ್ತಾ ಇದ್ದೆ. ಹಾಗೆ ಇನ್ನೂ ಪೂಜಾರಿ ಏನು ಬಂದಿರಲಿಲ್ಲ, ಅದಕ್ಕೆ ಅಲ್ಲಿ ಭರತನಾಟ್ಯ ಪ್ರೋಗ್ರಾಮ್ ಎಲ್ಲ ನಡೀತಾ ಇತ್ತು. ಅದರಿಂದ ನಾವು ಅಲ್ಲಿ ಕುತ್ಕೊಂಡು ನೋಡ್ತಾ ಇದ್ವಿ. ಹಾಗೇನೆಂದರೆ ಅವತ್ತು ಪ್ರೈಸು ಏನೆಲ್ಲ ಇದೆ ಅದ್ರ ಪ್ರೈಸೆಲ್ಲ ಕೊಡುವಂಥದ್ದು ಆ ಥರದ್ದೆಲ್ಲ ಇತ್ತು. ಅದಕ್ಕೆ ನಾವು ಪ್ರೈಸೆಲ್ಲ ಕೊಡೋ ತನಕ ಏನು ಇರಲಿಲ್ಲ, ಸ್ವಲ್ಪ ಹೊತ್ತು ಒಂದು 9:15 9:30 ತನಕ ಅಷ್ಟೇ ಇರ್ತಾಯಿದ್ವಿ ಡೈಲಿ. ಅದಾದಮೇಲೆ ಸ್ವಲ್ಪ ಹೊತ್ತಿಗೆ ಪೂಜಾರಿ ಕೂಡ ಬಂದರು. ಬಂದಮೇಲೆ ಪೂಜೆ ಎಲ್ಲ ನಡೀತು, ಚೆನ್ನಾಗಿ ನಡೀತು ಪೂಜೆ ಎಲ್ಲ. ಅದನ್ನ ನೋಡಿಕೊಂಡು ಹಾಗೆ ಪ್ರಸಾದ ಎಲ್ಲ ಕೊಡ್ತಾಯಿದ್ರು, ಎಲ್ಲ ಇಸ್ಕೊಂಡು ತಿಂತಾಯಿದ್ರು. ನಾನು ಮನೆಗೆ ಹೋಗೋ ಟೈಮಲ್ಲಿ ಇಸ್ಕೊಳ್ಳೋಣ ಅಂದ್ಬಿಟ್ಟು. ಹಾಗೆ ನಾನು ಕೋಲಾಟ ಎಲ್ಲ ನೋಡಿರಲಿಲ್ಲ.
ಅಂದರೆ ಟಿವಿಯಲ್ಲಿ ಅಲ್ಲಿ ಇಲ್ಲಿ ನೋಡ್ತಾ ಇದ್ದೆ ಅಷ್ಟೇ, ರಿಯಲಿ ಕೋಲಾಟ ಯಾವ ಥರ ಇರುತ್ತೆ ಅಂತ ನೋಡಿರಲಿಲ್ಲ. ಅದಕ್ಕೆ ಕೋಲಾಟನ ನಾನು ಅಲ್ಲೇ ಮುಂದೆನೇ ಕೂತಿದ್ದೆ, ಅದ್ರದ್ದು ಕೋಲಾಟದ ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೆ. ಅದು ಚೆನ್ನಾಗಿತ್ತು ಕೋಲಾಟ. ಅದು ಒಂದು ಟೀಮ್ ಇರುತ್ತಂತೆ, ಅದು ಹೀಗೆ ಕಲಿಯೋದು. ಮತ್ತು ಎಲ್ಲಾದರೂ ಈ ಥರ ಪ್ರೋಗ್ರಾಮೆಲ್ಲ ಕೊಡಬೇಕು ಅಂದರೆ ಆ ಟೀಮೆಲ್ಲ ಹೋಗಿ ಪ್ರೋಗ್ರಾಮೆಲ್ಲ ಕೊಡ್ತಾರಂತೆ. ಹಾಗೆ ನಮ್ಮ ಕ್ವಾರ್ಟರ್ಸಿಂದನೂ ಕೂಡ ಒಂದಿಬ್ಬರು ಜಾಯಿನ್ ಆಗಿದ್ದರು. ಅವರು ನನ್ನ ಟೆರೆಸ್ ಮೇಲೆ ಹೋದರೆ ಅವ್ರು ಕೋಲಾಟ ಆಡ್ತಾಯಿದ್ರು. ಹೀಗೆ ಕೇಳಿದಾಗ ಇದು ಕೋಲಾಟದ್ದು ಪ್ರೋಗ್ರಾಮ್ ಇದೆ, ಅದಕ್ಕೆ ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾಯಿದ್ರು. ಓ ಹೌದಾ ಅಂಥೇಳಿ ಅಂದ್ಕೊಂಡೆ. ಆಮೇಲೆ ಅವರು ಎಲ್ಲದಕ್ಕೂ, ಅವರು ಎಲ್ಲ ಸಾಂಗಿಗೂ ಕೋಲಾಟ ಏನು ಸೇರಿರಲಿಲ್ಲ, ಯಾವುದೋ ಒಂದೆರಡು ಸಾಂಗಿಗೆ ಅವರು ಜಾಯಿನ್ ಆಗಿ ಹಾಡಿದರು. ಚೆನ್ನಾಗಿತ್ತು, ನನಗಂತೂ ಖುಷಿಯಾಯಿತು. ನಾನಿಲ್ಲಿ ಒಂದು 2ರಿಂದ 3 ನಿಮಿಷ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಆದರೆ ಸುಮಾರೊತ್ತು ಒಂದು ಬ್ರೇಕ್ ತೊಗೊಂಡು ಬ್ರೇಕ್ ತೊಗೊಂಡು ಕೋಲಾಟ ಎಲ್ಲ ಆಡ್ತಾಯಿದ್ರು. ಚೆನ್ನಾಗಿತ್ತು. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಜಾಯಿನ್ ಆಗಿ ಚೆನ್ನಾಗಿ ಮಾಡ್ತಾಯಿದ್ರು. ನನಗಂತೂ ಸಖತ್ ಖುಷಿಯಾಯಿತು. ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ, ನನಗೆ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ ಬಿಡಿ. ಹಾಗೆ ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಆಮೇಲೆ ಸ್ವಲ್ಪ ಹೊತ್ತು ಬ್ರೇಕ್ ತೊಗೊಂಡು ಹಾಗೆ ಪ್ರೈಸ್ ಎಲ್ಲ ಕೊಟ್ಟರು ಒಂದಷ್ಟು ಮಕ್ಕಳಿಗೆ. ಅಂದರೆ ಮಕ್ಕಳದು ಪ್ರೋಗ್ರಾಮ್ ಎಲ್ಲ ನಡೆದಿತ್ತಲ್ಲ, ಆ ಮಕ್ಕಳಿಗೆಲ್ಲ ಪ್ರೈಸ್ ಎಲ್ಲ ಕೊಟ್ಟು ಮತ್ತೆ ಕೋಲಾಟ ಸ್ಟಾರ್ಟ್ ಮಾಡಿದ್ರು. ಯಾಕೆಂದರೆ ಕೋಲಾಟ ಒಂದೇ ಸರಿ ಮಾಡೋಕ್ಕಾಗಲ್ವಂತೆ, ಅದು ಸ್ವಲ್ಪ ಬ್ರೇಕ್ ತೊಗೋಬೇಕು, ಇಲ್ಲಾಂದರೆ ಫುಲ್ಲು ಮಾಸ್ಟರ್ ಒಬ್ಬರು ಇದ್ರಲ್ಲ, ಅವರಂತೂ ಹೆಂಗೆ ಅಂದರೆ ಫುಲ್ಲು ಬೆವರ್ತಾಯಿದ್ರು, ನೀರು ಹರಿತಾ ಇತ್ತು. ಅದಕ್ಕೆ ಅವರು ಸ್ವಲ್ಪ ಹೊತ್ತು ಬ್ರೇಕ್ ತೊಗೊಂಡು ಮತ್ತೆ ಕೋಲಾಟನ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ನಾನು ಒಂದು ಕಾಲು ಗಂಟೆ ಎಕ್ಸ್ಟ್ರಾ ಇದ್ದೆ. ಮತ್ತು ಇದು ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದ್ರೊಳಗಡೆ ನಾನು ಮತ್ತೆ ಮನೆಗೆ ವಾಪಸ್ ಬಂದೆ. ಆವತ್ತಿನ ವೀಡಿಯೋ ಈ ಥರ ಎಲ್ಲ ಇತ್ತು, ಚೆನ್ನಾಗಿತ್ತು. ಫಸ್ಟ್ ಟೈಮ್ ಈ ಥರ ಎಲ್ಲ ಮಾಡಿರೋದ್ರಿಂದ ಖುಷಿ ಆಯಿತು. ಎಲ್ಲನೂ ನೀಟಾಗಿ ಮೇಂಟೈನ್ ಎಲ್ಲ ಮಾಡಿದಾರಲ್ಲ, ಅದು ಇನ್ನೂ ಖುಷಿಯೇ. ಮತ್ತು ಆ ಟೈಮಲ್ಲಿ ಏನಂದರೆ ಮಳೆ ಇರಲಿಲ್ಲ, ಅದು ಖುಷಿ ಪಡಬೇಕು. ಮಳೆ ಎಲ್ಲ ಇದ್ದಿದ್ದರೆ ಈ ಥರ ಪ್ರೋಗ್ರಾಮ್ ಎಲ್ಲ ನಿಜವಾಗ್ಲೂ ಮಾಡೋದಕ್ಕೆ ತುಂಬಾ ಕಷ್ಟ, ಆ ಥರ ಎಲ್ಲ ಆಗ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನು ಕೂಡ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ತುಂಬ ವೀಡಿಯೋಸ್ಗಳಿದೆ, ಅದನ್ನ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ನಂಗೆ ಹುಷಾರಿಲ್ಲದೆ ಇದ್ದರೂ ವೀಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಡೋಣ ಅಂಥೇಳಿ, ಆದಷ್ಟು ದಿನಕ್ಕೆ ಒಂದಾದರೂ ಅಪ್ಲೋಡ್ ಮಾಡಲೇಬೇಕು ಅಂಥೇಳಿ ಮಾಡ್ತಾಯಿದ್ದೀನಿ ಅಷ್ಟೇ. ಓಕೆ, ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.